ಮಹಾಶಿವರಾತ್ರಿಯು ಈ ಮೂರು ರಾಶಿಯವರಿಗೆ ಅದೃಷ್ಟವನ್ನೇ ತರಲಿದೆ. ಕುಬೇರ ಯೋಗ ರಚನೆಯಾಗಲಿದ್ದು ಉನ್ನತ ಮಟ್ಟದ ಆರ್ಥಿಕ ಪ್ರಗತಿಯನ್ನು ತರುತ್ತದೆ. ಈ ಮೂರು ರಾಶಿಯವರಿಗೆ ಮಹಾಶಿವರಾತ್ರಿಯಿಂದ ಕುಬೇರ ಯೋಗ, ಹಣದ ಸುರಿಮಳೆ, ಹೆಜ್ಜೆ ಹೆಜ್ಜೆಗೂ ಜಯ, ಮಹಾದೇವನ ಕೃಪೆಯಿಂದ ಕಷ್ಟವೆಲ್ಲ ಕಳೆದು ಸುಖದ ಜೀವನವನ್ನು ಪಡೆಯುತ್ತೀರಾ. ಹಾಗಾದರೆ ಆ ಮೂರು ರಾಶಿ ಯಾವುದು ಅಂತ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನಿಸಿದವರಿಗೆ ಮಹಾಶಿವರಾತ್ರಿಯ ವಿಶೇಷ ಫಲಗಳನ್ನು ನೀಡುತ್ತದೆ. ವ್ಯಾಪಾರದಲ್ಲಿ ಲಾಭ ಹೆಚ್ಚಾಗುತ್ತದೆ, ಹೊಸ ಅವಕಾಶಗಳು ಸಿಗುತ್ತವೆ. ವಿಶೇಷವಾಗಿ ಈ ವರ್ಷ ಅವರಿಗೆ ಒಟ್ಟು ಹೆಚ್ಚು ಆದಾಯವನ್ನು ತರುವಂತಹ ವರ್ಷ. ಎರಡನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಹೂಡಿಕೆಗಳ ಮೂಲಕ ಉತ್ತಮ ಲಾಭವನ್ನು ಗಳಿಸುವ ಸೂಚನೆ ಕಾಣ್ತಾ ಇದೆ. ಹಠಾತ್ ಆರ್ಥಿಕ ಲಾಭ ಉಂಟಾಗಬಹುದು. ಶಿವನ ಪೂಜೆ, ಮಹಾಲಕ್ಷ್ಮಿ ಸಹಸ್ರನಾಮ ಪಠಣ ಮತ್ತು ದಾನ ಕಾರ್ಯಗಳನ್ನು ಮಾಡೋದ್ರಿಂದ ಕುಬೇರ ಯೋಗವು ಹೆಚ್ಚು ಶಕ್ತಿಶಾಲಿಯಾಗುತ್ತದೆ ವೃಶ್ಚಿಕ ರಾಶಿಯಲ್ಲಿರೋರಿಗೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನಿಸಿದವರು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೀತಾರೆ. ಸ್ಥಿರಾಸ್ತಿ ಖರೀದಿಸುವ ಸಾಧ್ಯತೆ ಕಾಣ್ತಾ ಇದೆ. ಕುಬೇರ ಯೋಗದಿಂದ ಅವರು ಅನಿರೀಕ್ಷಿತ ಆಸ್ತಿಯನ್ನು ಪಡೆಯಬಹುದು. ಈ ಮೂರೂ ರಾಶಿಯವರಿಗೆ ಮಹಾಶಿವರಾತ್ರಿಯಿಂದ ಕುಬೇರ ಯೋಗ, ಹಣದ ಸುರಿಮಳೆ, ಹೆಜ್ಜೆ ಹೆಜ್ಜೆಗೂ ಜಯ, ಮಹಾದೇವನ ಕೃಪೆಯಿಂದ ಅವರ ಜೀವನ ಉನ್ನತವಾಗುವ ಒಂದು ಅವಕಾಶ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.